ಹಾಯ್ ಫ್ರೆಂಡ್ಸ್ ಇವತ್ತು ನಾವು ಪಿಲಿಕುಲದಲ್ಲಿರುವಂತಹ ಬಯೋಲಾಜಿಕಲ್ ಪಾರ್ಕ್ ಅಥವಾ ಝೂ ಅಲ್ಲಿಗೆ ಹೋಗಿ ಅಲ್ಲಿರುವಂತಹ ಪ್ರಾಣಿಗಳನ್ನು ನೋಡಿ ಆನಂದಿಸುವ ಬನ್ನಿ ನೀವು ಕೂಡ ನಮ್ಮ ಜೊತೆಗೆ ಝೂ ಓಪನ್ ಆಗೋದು ಹತ್ತು ಗಂಟೆಗೆ ಹಾಗಾಗಿ ನಾವು ಇಲ್ಲಿ ವೆಯ್ಟ್ ಮಾಡ್ತಾ ಕೂತ್ಕೊಂಡಿದ್ದೀವಿ ಟಿಕೆಟ್ ತಗೊಂಡಾಗಿದೆ ಈಗ ನಾವು ಝೂ ಒಳಗೆ ಹೋಗ್ತಾ ಇದ್ದೀವಿ ಬನ್ನಿ ನೀವು ಕೂಡ ನಮ್ಮ ಜೊತೆಗೆ ಪ್ರಾಣಿಗಳನ್ನು ನೋಡಿ ಆನಂದಿಸಿ बाइनो पिकॉक ननमो डियर दिस ऑल इज फ्लाइंग ओवर हाउस दैट्स नहीं पूर्ण के आता गलत मात्र अब सी जीजीटी टू डस नॉट वांट एनी मालबाइनो That much we don't see. Here. But he's making noise. This is the food for the day. That's why chicken. Yes, red jungle chicken. Very noisy. Don't mess with that. See, see, hiding. I think that's called a macaque. Macaque bird. <laughs> no? Those birds can talk. He is opening the door and going inside. Hmm. They are this much intelligent, they can imitate human speech. But since nobody teaches them, they don't know to talk. You need to train them to talk. That time they will talk. Imagine a parrot opening a door and going inside and

जिन ने चला दो आई रिमेंबर दिस वन केम टू योर लाइक डॉग शाउटेड ग्रैंडपा चिरकट एंड पुट फुल केरोसिन आई दिस क्रीम को बाबा केक वायर फिनिशिंग गोईंग टू स्लीप्री अलोंद मेले பிரபல அத்தையே இல்ல Mm -hmm. He is opening his mouth, trying to scare us. Mm -hmm. They are very shy animals. See this one, running. This keeps on running. Yeah. Very Sushi! if you touch it. So do not touch a porcupine just two. We

ನರಿಗಳಿಗೆ ಇನ್ನೂ ಕೂಡ ಊಟ ಆಗ್ಲಿಲ್ಲ ಅಂತ ಕಾಣಿಸುತ್ತೆ ಹಾಗಾಗಿ ಹಸಿವೆಯಿಂದ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಓಡಾಡ್ತಾ ಇದ್ದವು ಹಾಗೆ ಅಟ್ಯಾಕ್ ಮಾಡೋ ಥರ ನಮ್ಮನ್ನು ನೋಡ್ತಾ ಇದ್ದವು लेकिन आपको देकर आ रहे है न इसलिए उसको पता चलता है क्योंकि दूसरों को नहीं आया आपको देखकर कर आया ना आप उससे बात करते हो कभी कभी ऐसे मैं फ्रेंड्स ಪ್ರಾಣಿ ಪಕ್ಷಿಗಳಿಗೂ ಕೂಡ ಹೃದಯ ಅನ್ನೋದು ಇದೆ ಹಾಗೆ ಅವುಗಳು ಕೂಡ ಮನುಷ್ಯನ ಮೇಲೆ ಪ್ರೀತಿಯನ್ನು ತೋರಿಸ್ತವೆ ಹೇಗೆ ಹೇಳ್ತೀರಾ ಅಂತ ಇದ್ದೀರಾ ನಾವು ಇಲ್ಲಿ ಈ ಪಕ್ಷಿಯನ್ನು ನೋಡ್ತಾ ಇರಬೇಕಾದ್ರೆ ಪಕ್ಷಿ ತನ್ನ ಪಾಡಿಗೆ ಕಾಳುಗಳನ್ನು ತಿಂತಾಯಿತ್ತು ಸಡನ್ನಾಗಿ ಇದ್ದಕ್ಕಿದ್ದಂತೆ ಈ ಕಡೆಯಿಂದ ಆ ಕಡೆ ಆ ಕಡೆಯಿಂದ ಈ ಕಡೆ ಹೋಗ್ತಾ ಇತ್ತು ಈಗಲೇ ಕಾಳು ತಿಂತ ಇದ್ದ ಪಕ್ಷಿಗೇನಾಯಿತು ಈ ರೀತಿ ಒಂದು ರೀತಿ ಡಿಫ್ರೆಂಟ್ ಬಿಹೇವ್ ಮಾಡ್ತಾ ಇದೆಯಲ್ಲ ಅಂತ ಅಬ್ಸರ್ವ್ ಮಾಡಿದಾಗ ಅಲ್ಲಿ ರೋಡಲ್ಲಿ ಸೆಕ್ಯೂರಿಟಿ ಹೋಗ್ತಾ ಇದ್ದ ಆಗ ಅವನನ್ನು ಪ್ರಶ್ನೆ ಕೇಳಿದೆವು ಯಾಕೆ ಅಂತ ಆಗ ಅದು ಅವನು ಹೇಳಿದ ಪ್ರತಿನಿತ್ಯ ನಾನಿಲ್ಲಿರೋದ್ರಿಂದ ಅದು ನನ್ನನ್ನು ರೆಕಾಗ್ನೈಸ್ ಮಾಡುತ್ತೆ ಹಾಗೂ ಕೆಲವೊಮ್ಮೆ ನಾನು ಅದ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ ತುಂಬಾ ಖುಷಿಯಾಯಿತು ಇದರಿಂದ ನಮಗೇನು ಅನಿಸುತ್ತೆ ಅಂದರೆ ಪ್ರಾಣಿ ಪಕ್ಷಿಗಳು ಕೂಡ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸ್ತವೆ ಅನ್ನೋದನ್ನ ಕತೆಗಳಲ್ಲಿ ಮಾತ್ರ ಕೇಳಿದ್ವಿ ಆದರೆ ಇವಾಗ ನಾವು ಝೂನಲ್ಲಿ ನೋಡಿ ಅನುಭವವನ್ನು ಪಡ್ಕೊಂಡ್ವಿ ಝೂ ನೋಡಿ ಆದ ನಂತರ ನಾವು ಲೇಕ್ ಗಾರ್ಡನ್ನಿಗೆ ಬಂದೆವು ಲೇಕ್ ಗಾರ್ಡನ್ನಲ್ಲಿ ಬೋಟಿಂಗ್ ಕೂಡ ಇದೆ ಇಲ್ಲಿ ನೀವು ಟಿಕೆಟ್ ಅನ್ನು ಪಡೆದುಕೊಂಡು ಬೋಟ್ನಲ್ಲಿ ರೈಡನ್ನು ಕೂಡ ಮಾಡಬಹುದಾಗಿದೆ ಹಾಗೆ ಈ ನದಿಯ ಆಚೆ ತೀರದಲ್ಲಿ ಅಕ್ವೇರಿಯಂ ವರ್ಲ್ಡ್ ಇದೆ ಅಲ್ಲಿ ನಡ್ಕೊಂಡು ಹೋಗಲಿಕ್ಕೆ ನಮಗೆ ಸಾಧ್ಯವಾಗದ ಕಾರಣ ಲೇಕ್ ಗಾರ್ಡನನ್ನು ದೂರದಿಂದಲೇ ನೋಡಿ ಆನಂದಿಸಬೇಕಾಯಿತು ಅಕ್ವೇರಿಯಂ ನೋಡಬೇಕಾದ್ರೆ ತುಂಬಾ ನಡಿಬೇಕು ಇದಕ್ಕೆ ಯಾವುದೇ ಶಾರ್ಟ್ಕಟ್ ಇಲ್ಲ ಹಾಗೆ ಮಕ್ಕಳನ್ನು ಕರ್ಕೊಂಡು ಅಷ್ಟು ದೂರ ಯಾರು ಹೋಗ್ತಾರೆ ಅಂತ ಹೇಳಿ ನಾವು ಇಲ್ಲಿಗೆ ನಮ್ಮ ಟ್ರಿಪ್ಪನ್ನು ಕೊನೆಗೊಳಿಸ್ತಾ ಇದ್ದೀವಿ ನಮ್ಮ ಈ ಪ್ರಯತ್ನ ನಿಮಗೇನಾದರೂ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಥ್ಯಾಂಕ್ ಯು